ನಮಸ್ತೆ. ಹಲವಾರು ಪ್ರೇಮ ಕಥೆಗಳನ್ನ ಕೇಳಿರ್ತೀರಾ, ಪ್ರೀತಿಗೋಸ್ಕರ ಪ್ರಾಣ ಬಿಟ್ಟವ್ರನ್ನು ನೋಡಿರ್ತೀರಾ. ಆದ್ರೆ ತಾನು ಪ್ರೀತಿಸಿದ ವ್ಯಕ್ತಿ ಸತ್ತಾಗ ಆ ಮೃತದೇಹದ ಜೊತೆ 7.5 ವರ್ಷ, ಬರೋಬ್ಬರಿ 7 ವರ್ಷ ಒಂದು ಸಂಸಾರ ಮಾಡಿದ ವ್ಯಕ್ತಿಯ ಕತೆ ಕೇಳಿದ್ದೀರಾ? ಹೌದು, ಇದು ನಡೆದಿರೋದು 1931ರಲ್ಲಿ. ಆತನ ಹೆಸರು ಕಾರ್ಲ್, ಈಕೆ ಹೆಸರು ಎಲೆನ್. ಕಾರ್ಲ್ ಒಬ್ರು ರೇಡಿಯೋಲಜಿಸ್ಟ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಕ್ಯಾನ್ಸರ್ ಹಾಸ್ಪಿಟಲ್ ರೇಡಿಯಾಲಜಿ ಮೂಲಕ ಟ್ರೀಟ್ಮೆಂಟ್ ಕೊಡುವಂತ ಒಂದು ಕೆಲಸ ಮಾಡ್ತಾ ಇರ್ತಾರೆ. ಈ ವ್ಯಕ್ತಿಗೆ ತನ್ನ ಹುಡುಗಿ ಆಗೋಳು ಹೀಗೇ ಇರ್ಬೇಕು ಒಂದು ಪರಿಕಲ್ಪನೆ ಇರುತ್ತೆ. ಗುಂಗುರು ಕೂದ್ಲು, ಕಣ್ಣುಗಳು, ಈ ರೀತಿ ಒಂದು ಆತನಲ್ಲಿ ಮೊದ್ಲೇ ಒಂದು ಪರಿಕಲ್ಪನೆ ಇರುತ್ತೆ. ಅಂತಹ ಹುಡುಗಿಗಾಗಿ ಹುಡುಕ್ತಾ ಇರ್ತಾನೆ. ಆವಾಗ ಆತನ ಕಣ್ಣಿಗೆ ಬೀಳೋದೆ ಈ ಎಲೆನ್. ಎಲೆನ್ ಈತ ಟ್ರೀಟ್ ಮಾಡ್ತಿದ್ದ ಹಾಸ್ಪಿಟ್ಲಿಗೆ ಬರ್ತಾಳೆ. ಆಕೆ ಪೇಷಂಟ್ ಆಗಿ ಬರೋದು. ಆಕೆಗೆ TB ರೋಗ ಇರುತ್ತೆ. ಆಕೆಯನ್ನು ಉಳಿಸ್ಕೊಳ್ಳಕ್ಕೆ ಈತ ತುಂಬಾನೇ ಪ್ರಯತ್ನ ಮಾಡ್ತಾನೆ. ಹೊಸ ಹೊಸ ಔಷಧಿಗಳನ್ನ ಕಂಡುಹಿಡಿಯಕ್ಕೆ ನೋಡ್ತಾನೆ, ಪ್ರಯೋಜನ ಆಗಲ್ಲ. ಯಾಕೆಂದ್ರೆ ಆತನ ಕಲ್ಪನೆಯಲ್ಲಿರುವ ಹೆಣ್ಣು ಆಕೆ ಆಗಿದ್ಲು. ತಾನು ಹೇಗೆ ಕಲ್ಪನೆ ಮಾಡಿದ್ನೋ ಅದೇ ರೀತಿ ಹೆಣ್ಣನ್ನು ಕಂಡಾಗ ಈಕೆ ನನ್ನ ಒಂದು ಪತ್ನಿ, ನಾನು ಬಾಳಿದ್ರೆ ಈಕೆ ಜೊತೆ ಅಂತ ಅವನು ನಿರ್ಧಾರ ಮಾಡಿಬಿಡ್ತಾನೆ. ಆದ್ರೆ ಆತನ ಪ್ರೀತಿ ಉಳಿಲಿಲ್ಲ ಅಂತ ಹೇಳಕ್ಕಾಗಲ್ಲ. ಆಕೆಯನ್ನು ಉಳಿಸಿಕೊಳ್ಳಕ್ಕೆ ಆತನಿಗೆ ಸಾಧ್ಯ ಆಗಲ್ಲ. ಆಕೆ ತೀರಿ ಹೋಗ್ತಾಳೆ. ಆಕೆಯ ಶವವನ್ನು ಆಕೆಯ ಮನೆಯವರು ತಗೊಂಡೋಗಿ ಸಮಾಧಿ ಮಾಡ್ತಾರೆ. ಈತ ಯಾರಿಗೂ ತಿಳಿಯದಂತೆ ರಾತ್ರಿ ಹೋಗಿ ಆ ಸಮಾಧಿಯಾದ್ದು ಆಕೆಯ ಮೃತದೇಹವನ್ನು ಮೇಲೆ ತಂದು ತನ್ನ ಲ್ಯಾಬಿಗೆ ತರ್ತಾನೆ. ಅದಕ್ಕೆ ಅಷ್ಟೇ ರೇಡಿಯಾಲಜಿಸ್ಟ್ ಅಲ್ವಾ, ಕೆಲವೊಂದು ಕೆಮಿಕಲ್ ಎಲ್ಲ ಬಾಡಿಗೆ ಹಾಕಿ ಅದರ ಜೊತೆ ಇರ್ತಾನೆ. ಯಾರಿಗೂ ಕ್ಲೂವೇ ಬರಲ್ಲ. ಇನ್ನು ಅದರಿಂದ ಯಾವುದೇ ಮೃತದೇಹದಿಂದ ಯಾವುದೇ ಒಂದು ವಾಸನೆ ಬರಬಾರದು ಅಂತ ಹೇಳ್ಬಿಟ್ಟು ಸಾಕಷ್ಟು ಏನು ಪ್ಲಾಸ್ಟರ್ ಮಾಡೋದು, ಬಟ್ಟೆಯಿಂದ ಸುತ್ತೋದು, ಪರ್ಫ್ಯೂಮ್ ಹಾಕೋದು, ಹೀಗೆಲ್ಲ ಮಾಡ್ತಾನೆ. ಮತ್ತೆ ಮೂಳೆಗಳೆಲ್ಲ ಶರೀರದಿಂದ ಬಿಟ್ಟು ಹೋಗ್ಬಾರ್ದು, ಸಣ್ಣ ಸಣ್ಣ ಕಂಬಿ ಎಲ್ಲ ಇರುತ್ತಲ್ಲ, ಅದು ತಂದು ವೆಲ್ಡ್ ಮಾಡಿ ಆಕೆ ಮೃತದೇಹವನ್ನು ಅದೇ ಒಂದು ಆಕೆ ಮಲಗಿರುವ ರೀತಿಯಲ್ಲೇ ಇಟ್ಟಿರ್ತಾನೆ. ನಂತರ ನಿಧಾನಕ್ಕೆ ಯಾರಿಗೆ ಗೊತ್ತಾಗುತ್ತೆ ನಮ್ಮ ಮನೆಗೆ ಆ ದೇಹವನ್ನು ತಕೊಂಡೋಗಿ ಅಲ್ಲಿ ಒಂದು ರೂಮಿನಲ್ಲಿ ಇಟ್ಟು 7.5 ವರ್ಷ ಆ ಆಕೆಯನ್ನೇ ತನ್ನ ಪತ್ನಿ ಅಂತೇಳಿ ಜೀವಿಸ್ತಾ ಇರ್ತಾನೆ. ತನ್ನ ಭಾವನೆಗಳನ್ನ ಆಕೆಯೊಂದಿಗೆ ಹೇಳ್ಕೊಳ್ಳೋದು, ತಾನು ಊಟ ಮಾಡುವಾಗ ಅದೇ ರೂಮಿಗೆ ಹೋಗಿ ತಿನ್ನೋದು, ಮಲಗೋದು ಅದೇ ರೂಮಿನಲ್ಲಿ. ಈ ರೀತಿ ಆತ ಅಷ್ಟೊಂದು ಹುಚ್ಚು ಪ್ರೀತಿ ಆತನಿಗೆ ಆಕೆಯ ಮೇಲೆ. ಆಕೆ ಇಲ್ಲ ಅಂತ ಕಲ್ಪನೆ ಮಾಡಕ್ಕೂ ಆಗಲ್ಲ. ಹೀಗಿರುವಾಗ ಆದ ಕಾರ್ಲ್ ತಂಗಿಗೆ ಯಾಕೋ ಒಂದು ಡೌಟ್ ಬರುತ್ತೆ, ನನ್ನ ಅಣ್ಣ ಯಾಕೆ ಈ ರೀತಿ ವಿಚಿತ್ರ, ಯಾಕಂದ್ರೆ ಆ ರೂಮಿಗೆ ಯಾರಿಗೂ ಪರ್ಮಿಷನ್ ಇಲ್ಲ, ಆದ್ರೆ ಕೀ ಎಲ್ಲ ಅವನ ಹತ್ರ ಇರೋದು, ಏನ್ ನಡೀತಿದೆ ಇಲ್ಲಿ ಅಂತ. ಈತ ರೂಮಿಗೆ ಹೋಗುವಾಗ ಈಕೆ ಕೂಡ ಕದ್ದು ಹೋಗ್ತಾಳೆ. ಅಲ್ಲಿಯ ದೃಶ್ಯ ಕಂಡು ಬೆಚ್ಚಿ ಬಿದ್ದುಬಿಟ್ಟು ಪೊಲೀಸರಿಗೆ ಫೋನ್ ಮಾಡಿ ವಿಷಯ ತಿಳಿಸ್ತಾಳೆ. ಪೊಲೀಸರು ಬಂದು ನೋಡಿದಾಗ ಸಮಾಧಿ ಮಾಡಿದಂತಹ ಹೆಣ್ಮಗಳ ದೇಹ ಇಲ್ಲಿ ಸಿಗುತ್ತೆ.
ಅವ್ರಿಗೂ ಈತನ ಒಂದು ಸ್ಥಿತಿ ನೋಡಿ ಕನಿಕರ ಉಂಟಾಗುತ್ತೆ. ಈ ರೀತಿಯ ಒಂದು ಪ್ರೀತಿ ಇರುತ್ತಾ ಅಂತ ಆಶ್ಚರ್ಯ ಆಗುತ್ತೆ. ಈತನ ಮೇಲೆ ಕೇಸನ್ನ ಹಾಕೋದಿಲ್ಲ. ಮೃತದೇಹವನ್ನು ತಗೊಂಡೋಗಿ ಅವರು ಬೇರೆ ಕಡೆ ಅಜ್ಞಾತ ಸ್ಥಳದಲ್ಲಿ, ಈತ ಮತ್ತೆ ಗೊತ್ತಾದ್ರೆ ಪುನಃ ಅಲ್ಲಿಂದ ತಂದ್ರೆ ಅಂತ ಕಷ್ಟ ಅಂತೇಳಿ ಅಜ್ಞಾತ ಸ್ಥಳದಲ್ಲಿ ಸಮಾಧಿ ಮಾಡ್ತಾರೆ. ಅಲ್ಲಿಂದ ಊರು ಬಿಟ್ಟು ಒಂದು ಹಳ್ಳಿಯಲ್ಲಿ ಹೋಗಿ ಅಲ್ಲಿ ಒಂದು ಚಿಕ್ಕ ಮನೆ ಕಟ್ಟಿ ತನ್ನ ಬದುಕನ್ನು ಆಕೆ ನೆನಪಿನಲ್ಲೇ ಕಳೆಯುತ್ತಾನೆ ಅಂತ ಆ ಕಥೆಯಲ್ಲಿ ಹೇಳ್ತಾರೆ. ಬೇರೆ ಮದುವೆನೂ ಆಗ್ಲಿಲ್ಲ, ಏನೂ ಇಲ್ಲ, ಸಾಯುವರೆಗೂ ಆಕೆ ನೆನಪಿನಲ್ಲಿಯೇ ಈ ಪ್ರೇಮಿ ಬದುಕಿದ್ದಾತ. ಈ ರೀತಿನೂ ಪ್ರೀತಿಸ್ತಾರಾತ. ಈ ಕತೆ ಕೇಳುವಾಗ ಆಶ್ಚರ್ಯ ಆಗುತ್ತೆ ಅಲ್ವಾ?